ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮನೆಯಲ್ಲಿ skin whitening, ಸ್ಕಿನ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಅದಕ್ಕೆ ಸೊಲ್ಯೂಷನ್ ಅಂದರೆ ಮನೆಯಲ್ಲಿ ನಮಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರಲ್ಲಿ ಸೋಪ್ ಮಾಡ್ಕೊಳ್ಳೋಣ. ನಾನಿಲ್ಲಿ 4 ಫ್ಲೇವರು ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಫ್ಲೇವರ್ಗೆ ಯೂಸ್ ಮಾಡ್ತಿರೋದು ಆಲೂಗೆಡ್ಡೆ ಜ್ಯೂಸ್ ಮತ್ತು 1 ಸ್ಪೂನು ಅಕ್ಕಿ ಹಿಟ್ಟು, ಇನ್ನೊಂದು ಫ್ಲೇವರ್ಗೆ ವೀಳ್ಯದೆಲೆ ಮತ್ತು ತುಳಸಿ, ಇನ್ನೊಂದು ಫ್ಲೇವರ್ಗೆ ಟೊಮೊಟೊ, ಇನ್ನೊಂದು ಫ್ಲೇವರ್ಗೆ ಕರಿಬೇವಿನ ಸೊಪ್ಪು ಮತ್ತು ಸೌತೆಕಾಯ್ದು ಸಿಪ್ಪೆ. ನಾನಿಲ್ಲಿ 400 ಗ್ರಾಮಷ್ಟು ಪ್ಲೈನ್ ಸೋಪ್ ಇದು ಬರುತ್ತಲ್ವ, ಬೇಸ್ ತೊಗೊಂಡಿದ್ದೀನಿ. ಇದು ಅಮೆಜಾನ್ನಲ್ಲಿ ಸಿಗುತ್ತೆ. ಇದು ಯಾವುದೇ ಫ್ಲೇವರ್ ಏನೂ ಇರಲ್ಲ, ಖಾಲಿ ಬೇಸ್ ಸಿಗುತ್ತೆ. ಇದನ್ನು ನಾವು ಫ್ಲೇವರ್ ಹಾಕ್ಕೊಂಡು ಸೋಪ್ ತಯಾರು ಮಾಡ್ಕೋಬೋದು. ಇದು ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ತೊಗೊಳ್ಳಿ. ಮತ್ತು ಒಂದು ಮೋಲ್ಡ್ ತೊಗೊಂಡಿದ್ದೀನಿ, ಇದನ್ನು ಕೂಡ ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಮತ್ತು ವಿಟಮಿನ್ ಇ ಆಯಿಲ್ ತೊಗೊಂಡಿದ್ದೀನಿ. ನೀವು ಈ ಆಯಿಲ್ ಸಿಗಲಿಲ್ಲ ಅಂದರೆ ಈ ಕ್ಯಾಪ್ಸುಲ್ ಕೂಡ ಯೂಸ್ ಮಾಡ್ಬೋದು. ಇಷ್ಟೆಲ್ಲ ಫ್ಲೇವರ್ ಯೂಸ್ ಮಾಡಿಕೊಂಡು ನಾವು ಸೋಪ್ ತಯಾರು ಮಾಡ್ಕೋಬೋದು. ಅದಕ್ಕೆ ಎಲ್ಲ ಫ್ಲೇವರ್ಗೂ ಸ್ವಲ್ಪ ಸ್ವಲ್ಪ ರೋಸ್ ವಾಟರ್ ಹಾಕೋದಕ್ಕೆ ರೋಸ್ ವಾಟರ್ ತೊಗೊಂಡಿದ್ದೀನಿ. ಅದ್ರದ್ದು ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡೋಣ ಅಂತ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ಸೋಪ್ಗೆ 100 ಗ್ರಾಮ್ ಥರ ಬೇಸ್ ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಇದು ಯಾವುದೇ ಸ್ಮೆಲ್ ಇರಲ್ಲ, ಫ್ಲೇವರ್ ಏನೂ ಇರಲ್ಲ, ಚೆನ್ನಾಗಿರುತ್ತೆ. ಈ ಥರ ಬೇಸ್ ತೊಗೊಂಡು ನಾವು ಯಾವ ಫ್ಲೇವರ್ ಬೇಕಾದರೂ ಮಾಡ್ಕೋಬೋದು. ಇದನ್ನು ಈ ಥರ ಡಬಲ್ ಬಾಯ್ಲ್ ಮಾಡ್ಕೋಬೇಕು. ಇದು ಈ ಥರ ಮೆಲ್ಟ್ ಆಗೋವರೆಗೂ ಬಾಯ್ಲ್ ಮಾಡ್ಕೋಬೇಕು. ನಮಗಿದು ಸ್ಕಿನ್ ವೈಟ್ನಿಂಗಿಗೆ, ನಮಗೆ ಸ್ಕಿನ್ದು ಯಾವುದೇ ರಿಲೇಟೆಡ್ ಪ್ರಾಬ್ಲಮ್ ಇದ್ರೂ ಅದಕ್ಕೆ ಒಳ್ಳೆ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಇದನ್ನು ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫುಲ್ ಮೆಲ್ಟ್ ಆಗೋವರೆಗೂ ಮಾಡ್ಕೊಳ್ಳಿ, ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಮೆಲ್ಟ್ ಆಗಬೇಕಿದು. ಈ ಥರ ಡಬಲ್ ಬಾಯ್ಲ್ ಮಾಡಿಕೊಂಡ್ರೆ ನೀಟಾಗಿ ಮೆಲ್ಟ್ ಆಗುತ್ತೆ. ಅದಕ್ಕೇ ಈ ಥರ ಮಾಡಿಕೊಂಡು ಇವಾಗ ನಾನು ಫಸ್ಟ್ ಫ್ಲೇವರ್ಗೆ ಆಲೂಗೆಡ್ಡೆ ರಸ ಮತ್ತು ಅಕ್ಕಿ ಹಿಟ್ಟನ್ನ ಈ ಥರ ಮಿಕ್ಸ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಗೆ ಹಾಕ್ಕೊಂಡ್ರೆ ಸ್ವಲ್ಪ ಗಂಟಾಗುತ್ತೆ, ಅದಕ್ಕೇ ಆಲೂಗೆಡ್ಡೆ ರಸದ ಜೊತೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು 1 ಸ್ಪೂನಷ್ಟು ರೋಸ್ ವಾಟರ್ ಹಾಕ್ಕೊಂಡು ಇದನ್ನು ಒಂದು 30 ಸೆಕೆಂಡಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಲೂಗೆಡ್ಡೆ ಎಲ್ಲ ಸ್ಕಿನ್ ವೈಟ್ ಆಗಬೇಕು ಅನ್ನೋರಿಗೆ ತುಂಬ ಯೂಸ್ ಆಗುತ್ತೆ. ಅಕ್ಕಿ ಹಿಟ್ಟು ಅಷ್ಟೇ, ಸ್ಕಿನ್ ವೈಟ್ನಿಂಗಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಇವಾಗ ಅದನ್ನು ತೆಗೆದಿಟ್ಕೊಂಡು ಅದಕ್ಕೆ ಒಂದು 2 ಡ್ರಾಪ್ಸಷ್ಟು ವಿಟಮಿನ್ ಇ ಆಯಿಲ್ ಹಾಕ್ಕೊಳ್ಳೋಣ. ನಿಮಗೆ ಈ ಆಯಿಲ್ ಸಿಗಲಿಲ್ಲ ಅಂದರೆ ಒಂದು ಕ್ಯಾಪ್ಸುಲ್ ಕೂಡ ಹಾಕ್ಕೋಬೋದು. ಇದನ್ನು ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಮೌಲ್ಡ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡಿ, ಇವಾಗ ಒಂದು ಫ್ಲೇವರ್ ರೆಡಿಯಾಗಿದೆ. ಇದೇ ಥರ ಪ್ರೊಸೀಜರಲ್ಲಿ ಎಲ್ಲ ಸೋಪ್ಗಳನ್ನು ಈ ಥರ ಡಬಲ್ ಬಾಯ್ಲ್ ಮಾಡ್ಕೋಬೇಕು. ಇದು ಏನು ಒಂದು 30 ಸೆಕೆಂಡಿನ 1 ಮಿನಿಟ್ ಒಳಗಡೆ ಈ ಥರ ಬಾಯ್ಲ್ ಆಗುತ್ತೆ.
ನೋಡಿ, ಈ ಥರ ಆದಮೇಲೆ ನಾನಿವಾಗ ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಸೌತೆಕಾಯಿದಿತ್ತಲ್ವ ಅದನ್ನು ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 30 ಸೆಕೆಂಡು ಈ ಥರ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದಕ್ಕೂ ಅಷ್ಟೇ 2 ಡ್ರಾಪ್ಸಷ್ಟು ವಿಟಮಿನ್ ಇ ಆಯಿಲ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಕಿನ್ಗೆ ಕರಿಬೇವಿನ ಸೊಪ್ಪು ಎಲ್ಲ ತುಂಬ ಒಳ್ಳೆಯದು. ಅದನ್ನು ಏನಾದರೂ ಕಜ್ಜಿ ಆಗಿದರೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಮತ್ತು ಸೇಮ್ ಮೆಥಡಲ್ಲಿ ಮಾಡ್ಕೋಬೇಕು. ಇದೇ ಥರ ತುಂಬ ವೆರೈಟಿಗಳು ಮಾಡ್ಬೋದು. ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಇನ್ನೂ ತುಂಬ ತುಂಬ ವೆರೈಟಿಗಳನ್ನ ಮಾಡಿ ತೋರಿಸ್ತೀನಿ. ಬೇಸನಲ್ಲಿ ಮಾಡ್ಬೋದು, ಪ್ರತಿಯೊಂದರಲ್ಲೂ ನಮಗೆ ಮನೇಲಿ ಯೂಸ್ ಮಾಡ್ಕೋತೀವಲ್ವ ಅದೇ ಬೇರೆ ಸಾಮಾನುಗಳು ಹಾಕ್ಕೊಂಡು ನೀಟಾಗಿ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಇದನ್ನು ಟೊಮೊಟೊ ಫ್ಲೇವರ್ ರೆಡಿ ಮಾಡ್ತಾಯಿದ್ದೀನಿ. ಟೊಮೊಟೊ ಫ್ಲೇವರು ಅಷ್ಟೇ ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು. ನೋಡಿ, ಇದನ್ನು ಸೇಮ್ ಮೆಥಡಲ್ಲಿ ಮಾಡಿಕೊಂಡು ಅದಕ್ಕೂ ಸ್ವಲ್ಪ ಈ ಆಯಿಲ್ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಮೋಲ್ಡ್ಗೆ ಹಾಕ್ಕೊಳ್ಳಿ. ಇವಾಗ ನೆಕ್ಸ್ಟ್ ಲಾಸ್ಟ್ ಮೆಥಡಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ತುಳಸಿ ಮತ್ತು ವೀಳ್ಯದೆಲೆ ತೊಗೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ವೀಳ್ಯದೆಲೆದಂತೂ ಫ್ಲೇವರ್ ತುಂಬ ಇಷ್ಟ ಆಯಿತು ನನಗಂತೂ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ಈ ಆಯಿಲ್ ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಒಂದು ಸಲ ಇದನ್ನು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನಗೇನೂ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಇವಾಗ 4 ಫ್ಲೇವರ್ದು ಆಗಿದೆ. ನಾನಿಲ್ಲಿ ಲಾಸ್ಟ್ ಫ್ಲೇವರ್ದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಫಸ್ಟು ಸೆಕೆಂಡು ಆಲ್ಮೋಸ್ಟ್ ಗಟ್ಟಿನೇ ಆಗಿತ್ತಿದು. ನೋಡಿ, ಈ ಥರ ಗಟ್ಟಿನೇ ಆಗೋಗಿತ್ತು. ಆದರೂ ಇದನ್ನು ಒಂದು 4 ಅವರು ಹೀಗೆ ಬಿಡಬೇಕು. 4 ಅವರ್ ಆದಮೇಲೆ ಅದು ಪೂರ್ತಿ ಸೆಟ್ಟಾಗಿರುತ್ತೆ. ಆವಾಗ ಇದನ್ನು ರಿಮೂವ್ ಮಾಡ್ಕೋಬೋದು. ಇದನ್ನು ಫ್ರಿಜ್ಗೆಲ್ಲ ಇಡೋದು ಏನು ಬೇಕಾಗಲ್ಲ, ಹಂಗೇ ಹೊರಗಡೆ 4 ಅವರ್ ಇಟ್ಟರೆ ನೀಟಾಗಿ ನೋಡಿ ಈ ಥರ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಹೊರಗಡೆ ಎಲ್ಲ ತಂದು ಆ ಫ್ಲೇವರ್ ಇರೋದ ಎಲ್ಲ ಯೂಸ್ ಮಾಡೋದ್ರ ಬದಲು ಮನೆಯಲ್ಲಿ ನಮಗೆ ಯಾವ ಫ್ಲೇವರ್ದು ಬೇಕೋ ಆ ಫ್ಲೇವರ್ದು ಮಾಡಿಕೊಂಡ್ರೆ ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು ಅನ್ನಿಸ್ತು ನನಗೆ. ಬೇವಿನ ಸೊಪ್ಪು, ಬೇಸನ್ನು ಮತ್ತು ಅರಿಶಿನದ ಪುಡಿ ಎಲ್ಲ ಫ್ಲೇವರ್ದು ಮಾಡ್ಬೋದು. ನೋಡಿ, ಬೇಕಂದರೆ ಒಂದು ಸಲ ಇದನ್ನು ಯೂಸ್ ಮಾಡಿ ಸಹ ತೋರಿಸ್ತೀನಿ. ಈ ಥರ ನೀರಿಗೆ ಹಾಕ್ಕೊಂಡು ಈ ಥರ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ, ಜಾಸ್ತಿ ನೊರೆನೂ ಬರಲ್ಲ, ಏನಿಲ್ಲ. ಸೇಮ್ ಆರ್ಗಾನಿಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಥರನೇ ಅನ್ನಿಸ್ತು. ತುಂಬ ಚೆನ್ನಾಗಿದೆ. ಇದು ಆರ್ಗಾನಿಕ್ ಬೇಸೆ ತೊಗೊಂಡಿದ್ದು ನಾನು, ಅಮೆಜಾನ್ನಲ್ಲಿ ಸಿಗುತ್ತೆ. ನೀವು ಒಂದು ಸಲ ತೊಗೊಳ್ಳಿ, ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ತುಂಬ ಚೆನ್ನಾಗಾಯಿತು. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.